ಇನ್ನು ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೈದಿಗಳಿಗೆ ರಾಜಾತಿಥ್ಯದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆ ಚುರುಕಾಗಿದೆ. ಪೊಲೀಸರು ತನಿಖೆ ಮುಂದುವರಿಸಿದ್ದಾರೆ. ಒಂದು ಕಡೆ ವಿಚಾರಣೆ, ಮತ್ತೊಂದು ಕಡೆ ವಿಡಿಯೋ ವೈರಲ್ ಹಿಂದಿನ ರಹಸ್ಯದ ಬೆನ್ನು ಬಿದ್ದಿದ್ದಾರೆ ಪೊಲೀಸರು. ಹೇಗೆ ವೈರಲ್ ಆಯಿತು ಅಂತ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ಮೊರೆ ಹೋಗಿದ್ದಾರೆ ಪೊಲೀಸರು. ಫೇಸ್ಬುಕ್, ವಾಟ್ಸಪ್ಪು, ಇನ್ಸ್ಟಾಗ್ರಾಮ್ ಇದರ ಪ್ರಮುಖ ಸಂಸ್ಥೆ ಮೇಟಾ. ಅಂದರೆ ಈ ಮೂರು ಸಂಸ್ಥೆಗಳು ಕೂಡ ಮೇಟಾದ ಅಂಡರ್ಗೆ ಬರುತ್ತೆ. ಅಲ್ಲಿಂದ ಮಾಹಿತಿಯನ್ನು ಪಡೆಯುವಂತ ಪ್ರಯತ್ನದಲ್ಲಿದ್ದಾರೆ. ವಿಡಿಯೋ ವೈರಲ್ ಹೇಗಾಯಿತು ಅಂತ ತಿಳಿಯೋದಕ್ಕೆ ಪೊಲೀಸರು ಪತ್ರ ಬರೆದಿದ್ದಾರೆ. ಮೇಟಾ ಸಂಸ್ಥೆಗೆ ಪತ್ರ ಬರೆದಿದ್ದಾರೆ. ಫೇಸ್ಬುಕ್, ವಾಟ್ಸ್ಆ್ಯಪ್, ಇನ್ಸ್ಟಾಗ್ರಾಮ್ ಇಲ್ಲಿ ವಿಡಿಯೋಗಳು ವೈರಲ್ ಆಗಿದ್ದು ಹೇಗೆ ಅನ್ನೋದಕ್ಕೆ ಮೇಟಾ ಸಂಸ್ಥೆಗೆ ಪತ್ರ ಬರೆದಿದ್ದಾರೆ. ವಿಡಿಯೋ ಅಟ್ಯಾಚ್ ಮಾಡಿ ಪತ್ರ ಬರೆದಿದ್ದಾರೆ. ಯಾವ ಅಕೌಂಟಿಂದ ವಿಡಿಯೋ ಅಪ್ಲೋಡ್ ಆಯಿತು ಅಂತ ತಿಳಿಸಿ ಅಂತ ಪತ್ರ ಬರೆದಿದ್ದಾರೆ. ಇನ್ನು ಪರಪ್ಪನ ಅಗ್ರಹಾರ ಜೈಲಲ್ಲಿ ಕೈದಿಗಳ ಮೋಜು ಮಸ್ತಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜಾತಿಥ್ಯದ ವಿಡಿಯೋ ಚಿತ್ರೀಕರಿಸಿರೋ ಕೈದಿಯ ವಿಚಾರಣೆಯನ್ನ ಕೂಡ ಮಾಡಲಾಗಿದೆ. ಪರಪ್ಪನ ಅಗ್ರಹಾರ ಠಾಣೆಯಿಂದ ಠಾಣಾ ಪೊಲೀಸರು ಕೈದಿಯ ವಿಚಾರಣೆಯನ್ನ ಮಾಡಿದ್ದಾರೆ. ವಿಡಿಯೋ ಚಿತ್ರೀಕರಣ ಮಾಡಿದ್ದ ಮೊಬೈಲ್ ಈಗ ನನ್ನ ಬಳಿ ಇಲ್ಲ ಅಂತ ಕೈದಿ ಹೇಳಿಕೊಂಡಿದ್ದಾನಂತೆ. 2023ರಲ್ಲಿ ಪರಪ್ಪನ ಅಗ್ರಹಾರದ ಮೇಲೆ ಪೊಲೀಸರು ದಾಳಿ ಮಾಡಿದ್ರು. ಆಗ ನನ್ನ ಮೊಬೈಲ್ ಸೀಸ್ ಆಯಿತು. ಆ ಮೊಬೈಲ್ ಈಗ ನನ್ನ ಕೈಯಲ್ಲಿಲ್ಲ, ಪೊಲೀಸರೇ ಸೀಸ್ ಮಾಡಿದ್ದಾರೆ. 2 ವರ್ಷದ ಹಿಂದೆಯೇ ಪೊಲೀಸರು ನನ್ನ ಮೊಬೈಲ್ ಅನ್ನು ಸೀಸ್ ಮಾಡಿದ್ದಾರೆ. ಈಗ ಆ ವಿಡಿಯೋ ವೈರಲ್ ಹೇಗಾಯಿತು ಅಂತ ನನಗೆ ಗೊತ್ತಿಲ್ಲ ಅಂತ ಕೈದಿ ಹೇಳ್ಕೊಂಡಿದ್ದಾನೆ. ಕೈದಿ ಹೇಳಿಕೆ ಬೆನ್ನಲ್ಲೇ ಜೈಲಿನ ಮೇಲೆ ದಾಳಿ ನಡೆಸಿದ್ದ ಅಧಿಕಾರಿಗಳ ವಿಚಾರಣೆಯನ್ನ ಕೂಡ ಪೊಲೀಸರು ಮಾಡಿದ್ದಾರೆ. ಅಂದ್ರೆ ವಿಡಿಯೋ ಶೂಟ್ ಏನು ಮಾಡಿದ್ದೆ ನಾನು 2023ರಲ್ಲಿ, ಅದು ಸೀಸ್ ಆಗಿದೆ. ಸೀಸ್ ಆದ ನಂತರ ವೈರಲ್ ಆಗಿದ್ದು ಹೇಗೆ ಅಂತ ನನಗೆ ಗೊತ್ತಿಲ್ಲ ಅಂತ ಕೈದಿ ಹೇಳ್ಕೊಂಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.